ಹಾರೂಗೇರಿ ವರದಿ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಹಾರುಗೇರಿಯಲ್ಲಿ 185ನೇ ವಿಶ್ವ ಛಾಯಾಗ್ರಾಹಕ ದಿನಾಚರಣೆಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಹಾರುಗೇರಿಯ ಸಿಪಿಐ ರವಿಚಂದ್ರನ್ ಇವರು ಆಗಮಿಸಿ ಜ್ಯೋತಿ ಬೆಳಗಿಸಿ ಕೇಕ್ ಕಟ್ ಮಾಡುವ ಮುಖಾಂತರ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಅವರು ಮಾತನಾಡಿ, ನಮ್ಮ ಗೌರವ ವೃತ್ತಿ ಬದುಕನ್ನು ರೂಪಿಸಿಕೊಳ್ಳಬೇಕೆಂದು ಎಲ್ಲ ಛಾಯಾಗ್ರಾಹಕರಿಗೆ ಇದೇ ಮಾತನ್ನು ಹೇಳಿದರು. ಮತ್ತು ಇದೇ ಸಂದರ್ಭದಲ್ಲಿ ರಕ್ಷಾಬಂಧನ ಇರುವುದರಿಂದ ಎಲ್ಲ ಹೆಣ್ಣು ಮಕ್ಕಳಿಗೆ ನಿಮ್ಮ ಮನೆಯವರು ಹೊರಗಡೆ ಬೈಕ್ ಮೇಲೆ ಹೊರಟ್ರೆ ಅವರಿಗೆ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಬೇಕೆಂದು ಹೇಳಿ ಎಂದರು. ಇದೇ ನಿಮ್ಮ ರಕ್ಷಾಬಂಧನ ಉಡುಗೊರೆ ಎಂದು ಹೇಳಿ ನಿಮ್ಮ ಅಣ್ಣ ತಮ್ಮಂದಿರನ್ನು ಕಳಿಸಿರಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ತಮ್ಮಣಿ ಕುರಿ, ಸಾದೇವ್ ಲಾಳಿ, ಗೌರವ ಅಧ್ಯಕ್ಷ ಶಿವಯ್ಯ ಮಠಪತಿ, ಅಧ್ಯಕ್ಷ ಹನುಮಂತ್ ಕುರಿ, ಉಪ ಅಧ್ಯಕ್ಷರಾದ ಹನುಮಂತ್ ಸನ್ನಕ್ಕಿನವ್ರ್, ಕಾರ್ಯದರ್ಶಿ ರವಿ ದೊಂಗಡಿ, ಖಜಾಂಚಿ ಜ್ಯೋತಿಬಾ ದಮಳೆ, ರಾಜು ದೊಂಗಡಿ, ಇನ್ನುಳಿದ ಫೋಟೋಗ್ರಾಫರ್ ಸಂಘದ ಸರ್ವ ಸದಸ್ಯರು ಹಾಗೂ ಕುಟುಂಬಸ್ಥರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಕ್ಕಿನವ್ರ್, UK1 NEWS, ಹಾರೂಗೇರಿ.
ನಾವು ವೃತ್ತಿ ಗೌರವ ಯಾವಾಗಲೂ ನಮ್ಮಲ್ಲೇ ಜಾಗೃತವಾಗಿರ್ಬೇಕದು. ನಾವು ಮಾಡ್ತಕ್ಕಂಥ ವೃತ್ತಿ, ಈಗ ನಮ್ಮದು ಪೊಲೀಸ್ ಇಲಾಖೆ ಒಳಗೆ ನಾವು ಇರ್ತೀವಿ ಅಂತ. ನಾವು ಪೊಲೀಸ್ ಇಲಾಖೆ ಒಳಗಿದ್ದಾಗ ನಾವು ನಮ್ಮ ವೃತ್ತಿ ಗೌರವ, ನಮ್ಮ ವೃತ್ತಿಪರತೆ, ವೃತ್ತಿ ಕೌಶಲ್ಯ ನಾವು ಹೆಚ್ಚಿಸ್ಕೋಬೇಕಾಗತ್ತೆ. ವೃತ್ತಿ ಕೌಶಲ್ಯ ನಾವು ಒಂದ್ಸರಿ ನಾವು ಅಪಾರ್ಟ್ಮೆಂಟ್ ಆಗಿ ಟ್ರೈನಿಂಗ್ ತೊಗೊಂಡು ಬಂದು ಬಿಟ್ಟಪ್ಪ ಅಂತಂದ್ರೆ ಮುಗಿದು ಬಿಡೋದಲ್ಲ ಅದು. ಹೊಸ ಹೊಸ ಚಾಲೆಂಜ್ಗಳು ಬಂದಿರ್ತಾವೆ ನಮಗೆ. ಹೊಸ ಹೊಸ ಚಾಲೆಂಜ್ಗಳು ನಾವು ಫೇಸ್ ಮಾಡಬೇಕು. ಹೊಸ ಹೊಸ ಕಾನೂನುಗಳು ಬಂದಿರ್ತಾವು, ಅವುಗಳನ್ನ ನಾವು ತಿಳ್ಕೋಬೇಕು. ಎಲ್ಲ ತರಹದ ಅಪರಾಧಗಳು ಬಂದಿರ್ತಾವು, ಅದ್ರ ಬಗ್ಗೆ ನಾವು ತಿಳ್ಕೊಬೇಕಾಗತ್ತೆ. ಎಲ್ಲ ಥರದ ಜನಗಳು ನಮಗೆ ಭೇಟಿ ಆಕಾರ, ಎಲ್ಲ ತರಹದ ಕಾಂಪ್ಲಿಕೇಶನ್ ನಮಗೆ ಬಂದು ಒದಗ್ತಾವು, ಸಿಚುವೇಶನ್ಸ್ ಹೌದು. ಯಾರು ತೊಂದರೆಗೀಡಾಗಿರ್ತಾರ ಅವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು, ಯಾರು ಭಾಳ ಕಷ್ಟ ಕಾಲದಾಗಿರ್ಬೋದು ಅಂತ ಅಥವಾ ದುಶ್ಚಟಕ್ಕೆ ಬಲಿಯಾಗ್ತಿರ್ತಾರ ಅವ್ರಿಗೆ ತಿಳಿಸಿ ಹೇಳ್ತಕ್ಕಂಥದ್ದು, ಅಷ್ಟು ಕೂಡಿ ಅದ್ರ ಅವ್ರಿಗೆ ಸರಿದಾರಿ ತರ್ತಕ್ಕಂಥದ್ದು, ಇದು ಕೂಡ ಒಂದು ಸಂಘಟನೆ. ಆ ನಿಟ್ಟಿನಲ್ಲಿ ಒಂದು ಕೆಲಸ ಕಾರ್ಯಗಳು ಆಗಬೇಕಾಗಿದೆ. ಬೇರೆಯವರ ನಗುವಿನಲ್ಲಿ ತಮ್ಮ ನಗುವನ್ನು ಕಾಣ್ತಕ್ಕಂಥ ಛಾಯಾಚಿತ್ರ ಗ್ರಾಹಕರ ಒಂದು ವೃತ್ತಿ. ಬೇರೆಯವರ ನಗುವಿನಲ್ಲೇ ಸ್ಮೈಲ್ ಕೊಡಿ ಅಂತಂದೇಳಿ ನೀವು ಹೇಳ್ತೀರಿ. ಬಹುಶಃ ಯಾರು ಕೂಡ ಹೇಳಲಿಕ್ಕಿಲ್ಲ ಅನ್ಸುತ್ತೆ ನನಗೆ ಲೈಫಲ್ಲಿ. ಮುಂದೆ ಬರ್ರಿ ಅನ್ನೋರು ಕಂಡಕ್ಟರು, ಮುಂದೆ ಬನ್ನಿ ಮುಂದೆ ಬನ್ನಿ ಅಂತಂದೇಳಿ. ನಗುರಿ ಅಂತಕ್ಕಂಥ ಹೇಳೋರು ಛಾಯಾಗ್ರಾಹಕರು.